ಬಾಯಿ ಬರನ ಪ್ರಾಣಿಗಳಿಗೆ ಮೈಪು ಸುಡ್ಡು ಆಕಾರ ಬರಲಿ ಬಂದು.
ಹ್ಮ್ ಹ್ಮ್ ದುಂಬಾ.
ಅಷ್ಟು ಹಾಕದ ಐದು ಬಾಯಿ ಇಜ್ಜಿನ ಪೂರ ಪಣ್ಣಂತಾಗೆತ್ತವು.
ನಮ್ಮದಲ್ಲಿ ನೀವು ಹಾಗೆ ಹೇಳ್ತೀರಿ, ನಮ್ಮ ಅಜ್ಜಿಯವರು ಹೇಗೆ ಹೇಳಿದ್ರು, ಅವಳು ಆಟ ಆಡ್ತಾ ಇದ್ಲಂತೆ, ಈಗ ಹಸುವಾಗಿದೆ, ಊಟ ಕೊಡು ಅಕ್ಕ, ಊಟ ಕೊಡು, ಹಸುವಾಗ್ತಾ ಉಂಟು, ನೀರು ಕೊಡು ಅಂತ ಕೇಳಿದ್ರು. ಇವಳು ಆಟದಲ್ಲಿ ಮುಳುಗಿ ಹೋಗಿದ್ದಾಳೆ. ಸುಮ್ಮನೆ ಈಗ ತಿಂತೀಯಲ್ಲ ಎಷ್ಟು ಅಂತೇಳಿ ಬೈದು ಇವಳು ಆಟ ಆಡ್ತಾ ಇದ್ದಿಲ್ಲ. ಕೊನೆಗೆ ಅದಕ್ಕೆ ಊಟ ಹಾಕ್ಲಿಲ್ಲ, ನೀರು ಹಾಕ್ಲಿಲ್ಲ. ಅಮ್ಮ ಬರೋಷ್ಟೊತ್ತಿಗೆ ಅಮ್ಮನ ಹತ್ರ ಹೇಳ್ತಾರೆ, ಅಕ್ಕ ಆಟ ಆಡ್ತಾ ಇದ್ದಾಳಮ್ಮ, ನಮ್ಗೆ ಒಂದು ಸ್ವಲ್ಪ ಮೇವು ಹಾಕ್ಲಿಲ್ಲ, ನೀರು ಹಾಕ್ಲಿಲ್ಲ ಅಂತ ಹೇಳಿದ್ರು. ಹೌದಾ, ಆಗ್ಲಿಲ್ಲ ಅಂತ ನೀನು ಊಟ ಅಂತ ಕೇಳಿದ್ರು ತಾಯಿ. ಇವಳು ಹೇಳಿದ್ರು, ಇಲ್ಲಮ್ಮ, ಅವ್ರಿಗೆ ಎರಡೆರಡು ಸಲ ಹಾಕಿದ್ದೀನಿ, ತಿಂದು ಇಲ್ಲ ಅಂತ ಹೇಳ್ತಾರೆ ಅವರು ಅಂತ ಇವಳು ಹೇಳಿದ್ರು. ಹಾಗೆ ಅವಳು ಮಗಳ ಮಾತು ನಂಬಿದ್ರು, ಅವಳ ಮಾತು ಅವಳ ಪ್ರಾಣಿ ಮಾತು ನಂಬಲಿಲ್ಲ. ಅದಕ್ಕೆ ಎಷ್ಟಾರ ತಿಂದ್ರು ಕೂಡ ಸುಳ್ಳು ಹೇಳ್ತೀರಿ ನೀವು, ಪ್ರಾಣಿ ಪ್ರಾಣಿನೇ, ಮನುಷ್ಯ ಮನುಷ್ಯನೇ, ಅದಕ್ಕೆ ಮ್ಯಾಲಿಗೆ ಸೇದು ಹೋಗ್ಬಾರ್ದು ನಿಮ್ಗೆ ಮ್ಯಾಲೆ ಅಂತ ಹೇಳಿಲ್ಲ.
ಐಕ್ ಬೇತೆ ಕತೆ ಉಂಡು ಅದಾಗ, ಐಕ್ ಕತೆ ಬೇತೆ ಉಂಟು.
ಹಾಗೆ ಹೇಳುದು.
ಅಜ್ಜಿ ಹಂಗೆ ಹೇಳ್ತಾರೆ.
ಅಗ್ಲಂಚ ಮನೋನ.
ಆಟ ಅದೇ ನೀನು ಹೇಳಿದಾಗೇನೆ ಆಟ ಆಡುವಾಗ ನೀನು ಸುಳ್ಳು ಹೇಳ್ತೀಯಲ್ಲ ಹೇಳಿ ಇಡ್ಸುಡಿಯಲ್ಲಿ ಹೊಡೆದಂತೆ. ಅದ್ರ ಮೇಲೆ ಅದಕ್ಕೆ ಬಾಯಿ ಬರ್ಲಿಲ್ಲ.
ಒಯ್ಕ್ ಪೆತ್ತಾಗ. ಆ ಪೆತ್ತದ ಪೆತ್ತ ಕತೆ ನನೊಂಜಿ ಉಂಡು. ಆ ಒಂದು ಎಂಚಿನ ಪೇರು ಕೊಂಡ್ರ ಓಡು ಬರ ದೆತ್ತಿ ದೀಪ್ನ. ಬಾಯಿ ಬರ ಲೆಕ್ಕ ಸಾಪ ಕೊರ್ಪನಂತ ದೇವರು.
ಅವು ಸಿರಿನ ನೆಟ್ಟು. ಒಂಜಿ ಕೊಂಡ ಬರಿದು ಕುಮಾರಾಗು ಪೇರು ಕೊಟ್ಟನ ಆರು ಬೊಕ್ಕ ಪನ್ಪುನು. ಕಾರಿ ಜೆಪ್ಪೊಡು, ಕೆಂಪಿ ಮೇಯೋಡು. ಎಂಚಿನ ಪನ್ನೆ?
ಹ್ಞೂ, ಎಂಚ ಎಂಚ ಪಲ್ಲೆ?
ಕಾರಿ ಜೆಪ್ಪೊಡು, ಕೆಂಪಿ ಮೇಯೋಡು.
ಹಾಂ ಹಾಂ ಕೆಂಪು ಮೇಯೋಡು.
ಕೆಂಪಿ.
ಕಾವಿ ಕಾರಿ.
ಕಾರಿ ಜೆಪ್ಪೊಡು, ಕೆಂಪಿ ಮೇಯೋಡು ಎಂಚಿನ ಪನ್ನೆ?
ನಂಗೆ ಗೊತ್ತಿಚ್ಚು, ಅರ್ಥ ಇಪ್ಪುದು ಮಾರೆ.
ಎದುರು ಕತೆ.
ಹ್ಞೂ ಹ್ಞೂ
ಅವು ಅಲ್ಲಿ ಬಾಲೆನ್ ಬರ್ತಂದು ಬನ್ನುವ ಅಕ್ಕೆ ಪೂರ ಪುತ್ತುದು ಸುಡು ಸುಕಾರಿ ಆಡತ್ತ ಅನ್ನಾಗ. ಮೇರು ಕಾಸಿ ಗಡಪು ಪೆತ್ತ.
ಹ್ಞೂ ಹ್ಞೂ
ಪೆತ್ತನ ಕಾಸಿ ಗಡಪು ಒಂಜಿ ಕೊಂಡೆ ಪೇರು ಬರಿದು ಕುಮಾರ ಪತ್ತನ ಒಂಜಿ ಪೆತ್ತನ ಕಾಸಿ ಗಡಪು.
ಹ್ಞೂ ಏ ಅವ ಕಡಪನೇರಿ.
ಸಿರಿ.
ಸಿರಿ, ಹಾಂ ಹಾಂ, ಸಿರಿ, ಹಾಂ, ಅಂದ ಅಂದ.
ಮೋಡ ಕೂಡ ಕಾಣ್ತಿತ್ತಂತೆ ಕೆಳಗಡೆ ಮೊದಲೆಲ್ಲ. ಅದು ಭತ್ತ ಕೂಡ.
ಮೊದಲನ ಅಷ್ಟು ಸತ್ಯ ಈಗ ಯಾವುದು ಇಲ್ಲ ಬಿಡಿ. ಇವರು ಪೂಜಾರಿಗಳು ಮುಂಚೆ ಮುಕ್ತ ಮಾಡ್ತಾರಲ್ಲ ಪೂಜಾರಿಗಳು, ಅದು ಬಗ್ಗಿ ಬರುದಂತೆ.
ಹೌದು.
ನಮ್ಮ ತಂದೆಯವರು ಹೇಳಿದ್ರು.
ಅದೇ ಅವನು ಭತ್ತ ಜಜ್ತಾ ಇದ್ಲಂತೆ. ಹಾಗೆಲ್ಲ ಭತ್ತ ಜಜ್ಜಿ ಮಾಡುದಾಗ ಭತ್ತ ಜಜ್ಜುವಾಗ ಅದು ತಾಗುದಂತೆ. ಅದು ತಾಗಿ ಇವಳಿಗೆ ಸ್ವಲ್ಪ ಕೋಪ ಬರ್ತಲ್ಲ. ಕೋಪ ಬರುವಾಗ ಅವನು ಹೇಳಿದ್ದು, ಇದು ಮೇಲೆ ಆದ್ರೂ ಹಾಳಾಗಿ ಹೋಗ್ಬಾರ್ದ, ಬರೇ ನನಗೆ ಭತ್ತ ಕೊಟ್ಟು ಬರೇ ಕಟ್ಟ ಕಟ್ಟ ತಾಗ್ತದ ಅಂತ ಹೇಳಿದ ಅವಳು. ಅದು ಹಾಗೆ ಹೋಗಿದ್ದು ಇವತ್ತಿಗೆ ಬರ್ಲಿಲ್ಲ ವಾಪಸ್ ಕೆಳಗಡೆ. ಹಾಗೆ.
ಮೇಲೇನೆ ಹೋಗಿ.
ಮೇಲೆ ಹೋಗಿದ್ದು, ಸಿಗ್ಲಾರ ಯಾರಿಗೆ ಸಿಕ್ಕುದಿಲ್ಲ. ಅದು ಯೂಟ್ಯೂಬ್ ಅಲ್ಲ, ಯೂಟ್ಯೂಬ್
ಅವೇ ಕಾರಿ ಜಪ್ಪಡು ಕೆಂಪಿ ಮೇವಡು ಪನ್ಪುನ ಇಂಜಿನ ಗೊತ್ತಲ್ಲ. ಅದು ಪೋನಾಗ ಇಲ್ಲು ಬಿದ್ದಾಡು ಪೋನಾಗ ಸಿರಿ ಸಾಪ ಕೊಟ್ಟು ಪೋಪುನ. ಕುಮಾರನಾಲ ಲಾಸ್ಟ್ ಮೂಲು ಬಾಲ ಬತ್ತೊಂದು ಪೋನಾಗ ತೂಪಾಲು. ತೂದು ಪನ್ಪಲು ಕೆರೆ ಇಡೀ ನಮ್ಮ ಒಂದೇ ಪೊತ್ತುದು ಪೋನ ತಂದು. ಅಯ್ಯೋ ಪಾಪ ಗುರಿ ಆಯ್ತ ಮಾರಗೆ ಅಂತದ ಶಾಪ ಅಲ್ಪ ಶಾಪ ಕೊಟ್ಪುನಾಗೆ.
ಏರು ಏರುಗು ಸ್ವಲ್ಪ ಕೊರ್ಪುನ?
ಸಿರಿ ಕೊರ್ಪುನ.
ಸಿರಿ ಕೊರ್ಪುನ.
ಸಿರಿ ಶಾಪ ಕೊಟ್ಪುನ.
ಹಾ ಹಾ
ಅಪ್ಪಗ ಕಾರಿ ಜಪ್ಪನ ಅಜ್ಜರ್ನ ರೂಮುಲ ಕುಮಾರ ಜಪ್ಪನ ರಡ್ಡು ರೂಮು ಒರಿದು ಬರಡು ರೂಮು ಬಾಕಿ ಪೂರ ಪುತ್ತು ಸುಳ್ಳು ಸುತ್ತಾಡಿ ಅಪ್ಪನ.
ಹ್ಮ್ ಹ್ಮ್
ಗೊತ್ತಾನ? ಐಕ್ ಕೆಂಪು.
ಕೆಂಪು ಅದ.
ಕೆಂಪು ಬಣ್ಣ ಸೂ ಆತ.
ಸೂ.
ಕಾರಿ ಬಣ್ಣ ಕಪ್ಪಾತ.
ಕಪ್ಪು.
ಪೊತ್ತುದಾಯಿ ಬೊಕ್ಕ. ಕೆಲವು ಕತೆ ಅಜ್ಜಿ ಆರ್ನ ಸಿರಿನ ಗೊತ್ತುಂಡ ಸಿರಿ ಸಾಧಾರಣ ಬಾಲೆನ್ ಬರ್ತದೆ.
ಮಾಮಿನೊಂಜಿ ಲೆತ್ತೋ ಇಲ್ಲ.
ನಡ್ವಾಲು ಬೋಪನೆ ಪಟ್ಟು ಬರಕ್ಕೆ ಪಾಠ ಉಂಟು.
ಅಲ್ಲ.
ಕುಮಾರ.
ಕಾಲದವ್ರು ಇದ್ರೆ ಅವರಲ್ಲಿ ಎಂತ ಕೇಳಿದ್ರು ಒಳ್ಳೆ ಸೂಪರ್ ಹೇಳ್ತಾರೆ. ಅವರಲ್ಲಿ ಸಿಗ್ಬೋದು.
ನಿಮ್ಮಲ್ಲಿ ಹೇಳ್ತಾರೆ.
ಅಂದ್ರೆ
ಅವ್ರು ಹಿರಿಯರಟ್ಟು ಕೇಳ್ಬೇಕು.
ಹೇಳ್ತಾರೆ, ನಮ್ಮಲ್ಲಿ ಹೇಳ್ತಾರೆ.
ಅಂದ್ರೆ ನಿಮ್ಮಲ್ಲಿ ಮುಂದಿನ ಕಾಲದ ಕನ್ನಡದಲ್ಲಿ ಇರ್ತಾರೆ ಅವರು, ನಾವು ತುಳುವಿನಲ್ಲಿ ಇರ್ತದಾ?
ಹೌದು.
ಅಷ್ಟೇ. ವ್ಯತ್ಯಾಸ ಬೇರೆ ಏನಿಲ್ಲ ಅದರಲ್ಲಿ.
ಅದೇ.
ಹಾಗೆ ಹೇಳುದು. ಮತ್ತೆ ನಮ್ಮ ಅಜ್ಜಿ ಖಾಲಿ ಇದ್ರೆ ಹೋಗಿ ಅಜ್ಜಿ ಮುಂದೆ ಕೂತ್ಕೊಂಡು ಎಲ್ಲ ಅದೇ ಕೇಳುದು.
ಈಗ ನೀವು ಹೇಳ್ತೀರಲ್ಲ, ಕೃಷ್ಣ ಹುಟ್ಟುವಾಗ, ಕೃಷ್ಣ ಮೊನ್ನೆ ಈಗ ಅಷ್ಟಮಿ ದಿವಸ ಹುಟ್ಟುವುದು 12 ಗಂಟೆ ರಾತ್ರಿಗಲ್ಲ, ಆವಾಗ ನಮ್ಮ ಅಜ್ಜಿ ಹತ್ರ ಶುರು ಮಾಡುದು 8 ಗಂಟೆ ಆಗುವಾಗ. ಹೇಳಿ ಅಂತ ಅದು 12 ಗಂಟೆಗೆ ಮುಗೀತಲ್ಲ, ಮತ್ತೆ ದೇವರನ್ನು ನೋಡಿ ಊಟ ಮಾಡ್ಬೋದಲ್ಲ. ಈಗ ಯಾರು ಕೂತ್ಕೊಳ್ತಾರೆ?
ಯಾರು ಕೂತ್ಕೊಳ್ತಾರೆ? ಯಾರು?